ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು ಮಾತಾಡ್ತಾ ಇದ್ದೀನಿ. ಇವತ್ತಿಗೆ ನಾನು ಬಂದದ್ದು ವಿಜಯಪುರ ಯೋಗಾಪುರದಲ್ಲಿದ್ದೀನಿ. ಕಲಾವಿದರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಊರು. ಆ ಒಂದು ಕಾರಣಕ್ಕೆ ಕಲಾವಿದರು ಎಲ್ಲ ಸಂದರ್ಶನ ಮುಗಿಯೋವರೆಗೂ ಬಿಜಾಪುರದಲ್ಲೇ ಇರಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಲಗೆ ಸಮೇತ ಬಂದ ಮಗಳ ಮನೆಯಲ್ಲಿ ಇದ್ದೀನಿ. ಇವತ್ತು ನಾನು ಬಂದಿದ್ದು ಮಾತಾಡ್ಸೋದಕ್ಕೆ ಎಲ್ ಬಿ ಶೇಖ್ ಮಾಸ್ಟರ್. ಪೂರ್ಣ ಕೆಳ ಹಂತದಿಂದ ಮೇಲ್ ಹಂತದವರೆಗೂ ಇನ್ನು ಯಾವ ಹುದ್ದೆಗಳು ಅಲಂಕರಿಸಕ್ ಸಾಧ್ಯ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಆ ಒಂದು ಹುದ್ದೆವರೆಗೂ ಹೋಗಿ ಬಂದವರು. ಅವ್ರ ಜೊತೆನಲ್ಲಿ ಮಾತಾಡ್ಸಕ್ಕೆ, ಅವ್ರ ಜೊತೆ 40 ವರ್ಷ, 40-50 ವರ್ಷ ಅವ್ರ ಜೊತೆನಲ್ಲೇ ಇದ್ದುಕೊಂಡು, ಅವ್ರದ್ದು ಅದೇ ಒಂದೇ ಕಂಪನಿ ಜೊತೆನಲ್ಲೇ ಇದ್ದವರು ಇನ್ನೂವರೆಗೂ ಆಗಲಿಲ್ಲ. ಅದು ಇನ್ನೂ ಒಂದು ವಿಶೇಷತೆ ಏನಂದ್ರೆ, ಒಬ್ರು ಹಿಂದೂ, ಒಬ್ರು ಮುಸ್ಲಿಮು, ಬ್ರಾಹ್ಮಣ ಮುಸ್ಲಿಂ, ಒಂದೇ ಒಂದು ಯಾವುದೇ ರೀತಿ ಬೇಜಾರು ಆಗದೆ ಇರೋಂಗ, ಒಬ್ಬರ ಮನಸ್ಸಿಗೆ ಒಬ್ಬರ ನೋವು ಆಗದೆ ಇರೋಂಗ ಇಲ್ಲಿವರೆಗೂ ನಡ್ಕೊಂಡು ಬಂದಿರೋರು. ಮೊನ್ನೆ ಶ್ರೀಧರ ಹೆಗಡೆ ಅವ್ರನ್ನ ಸಂದರ್ಶನ ಮಾಡಿದ್ದೆ. ಇವತ್ತು ಬರ್ರಿ ಸರ್ ನೀವು ಅಂತಂದಾಗ, ಇಲ್ರಿ ನಾನು ಬೇರೆ ಕೆಲಸ ಅದ ಅಂದ್ರೆ, ಇಲ್ಲ ನೀವು ಬರೋದ್ರಿಂದ ಒಂದ್ ಸ್ವಲ್ಪ ಮತ್ತಷ್ಟು ಮಾಹಿತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅವ್ರನ್ನು ಕರ್ಕೊಂಡಿದ್ದೀವಿ. ಬನ್ನಿ, ನಮಸ್ಕಾರ ಸರ್, ನಮ್ಮ ಚಾನಲ್ಗೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ತಮಗೂ ಕೂಡ ಸ್ವಾಗತ ಸರ್, ನಮಸ್ಕಾರ. ರಂಗಭೂಮಿ ಬಂದ್ರಿ, ಏನೆಲ್ಲ ಆದ್ರಿ? ಯಾಕಂದ್ರೆ ಬಹಳ ಜನ ರಂಗಭೂಮಿಗೆ ದುಡ್ದವ್ರು ಅದಾರ. ಎಲ್ಲಾ ಹುದ್ದೆಗಳನ್ನು ಎಲ್ಲರೂ ಅಲಂಕರಿಸಕ್ ಆಗಲ್ಲ.
ಖಂಡಿತ.
ಒಂದು ಹಳ್ಳಿಯಿಂದ ಹುಟ್ಟಿ ಬಂದಂಥವ್ರು ಈ ಮಟ್ಟಕ್ಕೆ ಬೆಳೆದದ್ರ ಬಗ್ಗೆ ತಮ್ಮ ಅನಿಸಿಕೆ ಏನ್ ಹೇಳ್ತೀರಿ?
ನಮ್ಮ ಅನಿಸಿಕೆ, ನಾವು ಮುಂದೆ ಹೀಗೆ ಆಗ್ತೀವಿ ಅನ್ನುವಂಥ ಕಲ್ಪನೆ ನಮಗಿದ್ದಿದ್ದಿಲ್ಲ. ಮತ್ತೆ ಏನೆಲ್ಲ ಕಟ್ಟಬೇಕು, ಏನೆಲ್ಲ ಮಾಡಬೇಕು ಅನ್ನುವಂಥ ಕನಸು ನಮಗಿತ್ತು. ಆದರೆ ನಮಗ ಮೊದಲನೆಯ ಸ್ಥಿತಿಗತಿಗಳು, ನಮ್ಮ ಹುಟ್ಟೂರು ಮುದ್ದೇಬಾಳ ತಾಲೂಕಿನ ಲಿಂಗದಳ್ಳಿ ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೇಳಿಕೊಳ್ಳಿಕ್ಕೇನು ನನಗೆ ತೊಂದರೆ ಇಲ್ಲ. ನಮ್ಮ ತಂದೆಯವರು ಮಿಲಿಟರಿಯಲ್ಲಿ ಕೆಲಸ ಮಾಡಿ ಮುಂದೆ ನಾನು ಕೇವಲ ಒಂದು 5-6 ವರ್ಷ ಇರಬೇಕು, ಆವಾಗಲೇ ನಮ್ಮ ತಂದೆಯವರು ತೀರಿ ಹೋದರು. ನಂತರ ದಿನಗಳಲ್ಲಿ ನಾನು ಲಿಂಗದಹಳ್ಳಿಯಲ್ಲಿ 7ನೇ ಕ್ಲಾಸ್ನವರೆಗೆ ನಾನು ಪ್ರಾಥಮಿಕ ಶಿಕ್ಷಣವನ್ನು ಮಾಡಿದೆ. ಅದು ಬಡತನದ ಬೇಗೆ ತುಂಬ ಇತ್ತು. ನಮ್ಮ ತಾಯಿ ಕೂಲಿ ನಾಲಿ ಮಾಡಿ ನಮ್ಮನ್ನೆಲ್ಲ ಉಪಜೀವನ ಮಾಡ್ತಿದ್ಲು. ನಾವು ನಮ್ಮಪ್ಪನಿಗೆ 3 ಮಂದಿ ಮಕ್ಕಳು. ಹಿರೇಕಿ ಒಬ್ಬಕ್ಕಿ ನಮ್ಮ ಅಕ್ಕ, ಅವರು ಈಗಿಲ್ಲ, ತೀರಿ ಹೋಗಿದ್ದಾರೆ. ನಮ್ಮ ಅಣ್ಣ ಅವರು ಸುಮಾರು ತೀರಿ 3-4 ವರ್ಷ ಗತಿಸಿತು. ನಾನು ಮೂರನೇದವನು. ನಮ್ಮ ಕಲ್ಪನೆ ಹೇಗಿತ್ತು ಅಂದರೆ, 7ನೇಯತ್ತೆವರೆಗೆ ಏನೋ ನಾನು ಅಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸ್ದೆ. ಆದರೆ ನನಗೆ ಒಂದು ಸಂಗೀತ ಕಲಿಬೇಕು ಅನ್ನುವಂಥ ಹುಚ್ಚು ನನಗೆ ಪ್ರಥಮವಾಗಿ ಸೇರಿತು. ನಮ್ಮ ಊರಲ್ಲಿ ಒಬ್ಬರ ಅಂಧ ಕಲಾವಿದರಿದ್ದರು, ಶಿವಪ್ಪ ಅಂತ ಹೇಳಿ. ನಮ್ಮ ಹತ್ತಿರದ ಊರು, ನಮ್ಮ ಊರಿಗೆ ಕೇವಲ ಒಂದು 8 ಕಿಲೋಮೀಟರ್ದ ಊರು ತಾಳಿಕೋಟಿ ಅಂತೇಳಿ. ಈ ಖಾಸ್ಗತೇಶ್ವರ ಅಲ್ಲ, ಖಾಸ್ಗತೇಶ್ವರ ಮಠ.
ನಾಟ್ಯ ಸಂಘ.
ಖಾಸ್ಗತೇಶ್ವರ ಮಠದಲ್ಲಿ ನಾನು ನಮ್ಮೂರವರೇ ಶಿವಣ್ಣನವರು ಸಂಗೀತ ಅಭ್ಯಾಸ ಮಾಡ್ತಿದ್ರು. ಅವರು ಆವಾಗ ಅವಾಗ ನಮ್ಮ ಊರಿಗೆ ಬಂದಾಗ ಅವರು ನಾವು ಜೊತೆ ಸೇರಿಕೊಂಡು ಸ್ವಲ್ಪ ನನಗೆ ಹಾಡುವ ಒಂದು ಹವ್ಯಾಸ ಇತ್ತು. ತದನಂತರ ನಮ್ಮ ಅಣ್ಣ ಮತ್ತು 7ನೇ ಕ್ಲಾಸ್ ಏನು ನಾನು ಊರಲ್ಲಿ ಮುಗಿಸ್ದೆ. ಆ 7ನೇ ಕ್ಲಾಸ್ ಊರಲ್ಲಿ ಮುಗಿಸುವ ಸಂದರ್ಭದಲ್ಲಿ ನಮ್ಮ ಗುರುಗಳು ನಾಗರಬೆಟ್ಟದ ಹಿರೇಮಠ ಗುರುಗಳು ಅಂಥೇಳಿ ಅವರೆಲ್ಲ ನಮ್ಗೆ ಸ್ಕೂಲ್ನಲ್ಲಿ ಪಾಠ ಹೇಳ್ತಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮೊದಲನೇ ಹೆಜ್ಜೆ ಅಂದರೆ ಒಂದು ಈ ಗ್ಯಾದರಿಂಗ್ ಅಂತ ಮಾಡ್ತಾರೆ. ಸ್ಕೂಲ್ ಗ್ಯಾದರಿಂಗ್ ಸಂದರ್ಭದಲ್ಲಿ ಒಂದು ಜಗಜ್ಯೋತಿ ಬಸವೇಶ್ವರ ಎನ್ನುವ ಒಂದು ಏಕಾಂಕ ನಾಟಕವನ್ನು ಅಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಮೊದಲನೇ ಹೆಜ್ಜೆ. ಆ ಜಗಜ್ಯೋತಿ ಬಸವೇಶ್ವರ ನಾಟಕದಲ್ಲಿ ನನಗೆ ನಮ್ಮ ಹಿರೇಮಠ ಗುರುಗಳಾದಂಥವ್ರು ಒಂದು ಬಿಜ್ಜಳ ರಾಜನ ಪಾತ್ರ ನನಗೆ ಕೊಟ್ಟರು. ಅದನ್ನು ಮಾಡಲಿಕ್ಕೆ. ಅದ್ರ ಜೊತೆನೇ ನಮ್ಮ ಎಲ್ಲ ಅಲ್ಲಿ ನಮ್ಮ ಕ್ಲಾಸ್ಮೇಟು, ನಮ್ಮ ಗುರುಗಳ ಮಗಳು ಇದ್ಲು ಅನಸೂಯ ಹಿರೇಮಠ ಅಂತೇಳಿ, ಅವರು ಬಸವಣ್ಣನ ಪಾತ್ರ ಮಾಡಿದರು. ನಂತರ ಅನೇಕರ ಜೊತೆ ಸೇರಿ ಟೋಟಲ್ ಆಗಿ ನಾವು ಆ ಗ್ಯಾದರಿಂಗ್ದಲ್ಲಿ ಎಷ್ಟರ ಮಟ್ಟಿಗೆ ಮಾಡಿವೆ ಗೊತ್ತಿಲ್ಲ ನನಗೆ, ಅದು ಇದು ಕೂಡ ಇಲ್ಲ. ಆದರೆ ಆ ನಾಟಕ ಗ್ಯಾದರಿಂಗ್ ಆದ ಮಾರನೇ ದಿವಸ ಊರು ತುಂಬೆಲ್ಲ ಈ ಬಸವೇಶ್ವರ ನಾಟಕದ ಸುದ್ದಿನೇ ಸುದ್ದಿ ಅಂತ ನಾಟಕ, ಏ ಬಿಜ್ಜಳ ರಾಜನ್ ಪಾತ್ರ ಮಾಡಿತ್ತಲ್ಲ ಅದು ಹುಡುಗಿ ಯಾರು ಅನ್ನುವಂಥದ್ದು.
ಸುದ್ದಿ ಜನ ಎಲ್ಲ ಮಾತಾಡ್ತಿದ್ರು.
ಅದ್ರ ಏ ಇಲ್ಲ.
ಎಷ್ಟು ವರ್ಷ ಇತ್ತಾವ ಆ ಟೈಮ್ನಲ್ಲಿ ತಮ್ಗೆ?
ನನಗೆ 7, 10 ವರ್ಷ, 11 ವರ್ಷ.
10-11 ವರ್ಷ.
11, 12 ವರ್ಷ ಇರ್ಬೋದು, 7ನೇ ಕ್ಲಾಸ್ನಲ್ಲಿ ಅದು. ಅವಾಗ ಅವ್ರು ತುಂಬಲ್ಲ, ಏ ನಮ್ಮ ಸಾಬೋನ್ ಮಗ ಅಲ್ಲನೋ ರಾಜನ್ ಪಾತ್ರ ಮಾಡಿದವ ಸಾಬೋವ, ನಮ್ಮ ಅವನ ಹೆಸರು ಶಹಜಾಬಿ, ಸಾಬೋನ್ ಮಗ ಅಲ್ಲ ಅಂತೇಳಿ ಇದು ಎಲ್ಲ ಸ್ವಲ್ಪ ಅಲ್ಲಿ ಪ್ರಚಾರದ ಜೊತೆ ಅದು ನನಗೆ ಅವರ ಹೊಗಳಿಕೆ ನನ್ ಬಂತಲ್ಲ, ಆ ಹೊಗಳಿಕೆ ನನಗೆ ಸ್ಫೂರ್ತಿದಾಯಕವಾಗಿ ನನ್ನ ಮನಸ್ಸಿನಲ್ಲಿ ಅದನ್ನ ನಾನು ಪಾತ್ರ ಮಾಡಬೇಕು ಮತ್ತು ಹಾರ್ಮೋನಿಯಂ ನುಡಿಸ್ಬೇಕು ಏನು ಇಂಥದ್ದೊಂದು ನನಗೆ ಒಂದು ಭ್ರಮೆ ಸೇರ್ಕೊಂಡ್ಬಿಡ್ತು. ಆದಾಗ್ಯೂ ಕೂಡ ನಮ್ಮ ಅಣ್ಣವರು ನನಗೆ ಕೂಡಲ ಸಂಗಮ, ಕೂಡಲ ಸಂಗಮದಲ್ಲಿ ನನಗೆ 8ನೇ ಕ್ಲಾಸ್ ಓದಲಿಕ್ಕೆ ಅಲ್ಲಿ ನನಗೆ ಸ್ಕೂಲಿಗೆ ಹಾಕಿದ್ರು. ಆ ಕೂಡಲ ಸಂಗಮದಲ್ಲಿ ಒಂದು ಈ ಸಂಗಮನಾಥನ ಎರಡು ನದಿಗಳು ಕೂಡ್ತಾವಲ್ಲಿ, ಮಲಪ್ರಭಾ ಘಟಪ್ರಭಾ.
ಹೌದು ಹೌದು.
ಅಲ್ಲೇ ಒಂದು ದೊಡ್ಡದು ಬಿಲ್ಡಿಂಗ್ ಅಲ್ಲಿ, ಅಲ್ಲೆಲ್ಲ ನಮ್ಮ ಬೋರ್ಡಿಂಗು ಎಲ್ಲ ಇತ್ತು. ನಾವು ಬೇರೆ ಕಡೆ ಮನೆಯಲ್ಲಿ ಬಾಡಿಗೆ ಹಿಡಿದು ಕಡು ಬಡತನ, ಭಾಳ ಕಷ್ಟ ನಮ್ಗೆ.
ಹ್ಞೂ.
7ನೇ ಕ್ಲಾಸು ನಾನು ಮುಗಿಸ್ಕೊಂಡು ಅಲ್ಲಿ ಸಂಗಮ್ 8ನೇ ತೆಕ್ಕೆ ಹೋದಾಗ ಶಾಲೆಗೆ ಒಟ್ಟ ಆಸಕ್ತಿ ಇದ್ದಿದ್ದಿಲ್ಲ ನನಗೆ, ಶಾಲೆಯಲ್ಲಿ ಒಟ್ಟೆ ಆಸಕ್ತಿ ಇದ್ದಿಲ್ಲ.
ಹಾಂ
ಆದ್ರೆ ಈ ಕಲೆ ಅನ್ನುವಂಥದ್ದು ಏನಿತ್ತಲ್ಲ ಅಲ್ಲೆಲ್ಲ ನಮ್ಗೆ ನಮ್ಮ ಕ್ಲಾಸ್ ವೈಸ್ ಟೀಚರ್ಗಳೆಲ್ಲ ಒಬ್ಬರು ಅವರು ಹಿರೇಮಠ ಏನೋ ವಿರಕ್ತ ಮಠ ಹಿರೇಮಠ ಅಂತ ಹೆಸರು ನೆನಪಾಗಿ ಹೋಗಿದೆ.
ಹಾಂ
ಅವರೆಲ್ಲ ನಮ್ಗೆ ಪಿ ಟೀಚರ್ ಇದ್ದರು.
ಹ್ಞೂ.
ನಮಗೆಲ್ಲ ಆಟ ಪಾಠ, ನಾನು ಹಲಗಿ ಬಾರಿಸೋದು, ಈ ಲೇಜಿಮ್ ಅಂತ ಬರ್ತಿದ್ದು, ಈಗೂ ಅದಾವ ಲೇಜಿಮ್ ಅಂತೇಳಿ. ಆ ಲೇಜಿಮ್ ಕುಣಿತಕ್ಕ ಹಲಗಿ ಬಾರಿಸೋದು, ಕುಣಿದು, ಹಾಡು, ಡಾನ್ಸು, ಇದರಲ್ಲೇನೆ ನಾನು ಸ್ವಲ್ಪ ತೊಡಗಿಸ್ಕೊಂಡ್ಬಿಟ್ಟೆ.
ತೊಡಗಿಸ್ಕೊಂಡ್ರು.
ಒಲವು ಆಗಕತ್ತದು. ಮುಂದೆ 9th ಅಲ್ಲಿ ಓದಿದೆ ನಾನು.
ಹಾಂ
9thವರೆಗೆ ನಾನು 9ನೇ ಕ್ಲಾಸ್ ತನ ಅಲ್ಲಿಗೆ ಓದಿ ಈ ಸಂಗೀತದ ಹುಚ್ಚು ನನಗೆ ಬಿಡಲಿಲ್ಲ.
ಹ್ಞೂ.
ಎಲ್ಲಿ ಹೋಗಬೇಕು ಅಂತ ಅಂತ ತೀರ್ಮಾನ ಮಾಡಿ, ಆಗೆಲ್ಲ ನಮ್ಮ ತಾಯಿಯವರು ಇಲ್ಲೇ ಇದ್ದರು.
ಹಾಂ
ನಮ್ಮ ಅಕ್ಕನೂರ ಗಂಜಾಳಲ್ಲಿ, ಸಂಗಮಕ್ಕೆ ಭಾಳ ಸಮೀಪ, ಗಂಜಾಳ ಒಬ್ಬರು ಸಾಹುಕಾರರು ಅದನ್ನೆಲ್ಲ ನಡೆಸ್ತಿದ್ರು, ವಕ್ರಾಣಿ ಸಾಹುಕಾರ ಅಂತೇಳಿ.
ಹಾಂ ಹ್ಞೂ. ಹೊಕ್ರಾಣಿಯವರು. ಹಾಂ, ಎಲ್ರಿಗೂ ಹೊಕ್ರಾಣಿ ಇವತ್ತು ವರ್ಷ ಮಗ ಸಂತೋಷ.
ನೋಡಿ ನಿಮಗೆಲ್ಲ ಗೊತ್ತಿದ್ದೀನಿ ನಾನು ನೆನಪು. ಹೊಕ್ರಾಣಿ ಸಾಹುಕಾರ ಅದನ್ನೆಲ್ಲ ನಡೆಸ್ತಿದ್ರು.
ಹ್ಞೂ.
ಮತ್ತೆ ಒಬ್ಬರು ಹಿತ್ತುಲ್ ಸೀರೂರು ಅಂತೇಳಿ ಅವರು ಸರ್ ಅಲ್ಲಿ ಬೋರ್ಡಿಂಗ್ದಲ್ಲಿ ನಮ್ಗೆ ಊಟ ಕೊಡ್ತಿದ್ರು.
ಹ್ಞೂ.
ಒಂದು 300 ಜನ, 250, 300 ಜನ ನಾವು ಇದ್ದೇವೆ ಅಲ್ಲಿ.
ಹ್ಞೂ.
ಆ 300 ಜನರಿಗೂ ಕೂಡ ಅಲ್ಲಿ ನಮ್ಮ ಪ್ರಸಾದ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ನಾವು ಇಡೀ ಎಲ್ಲ ವಿದ್ಯಾರ್ಥಿಗಳು ಬಸವಣ್ಣನವರ ವಚನವನ್ನ ಹೇಳೇ ಪ್ರಸಾದ ಮಾಡಬೇಕು. ನಮಗೆಲ್ಲ ಅವ್ರು ಪ್ರಸಾದ ನೀಡ್ಕೊಂತ ಬರ್ತಿದ್ರು. ಅವಾಗ ಮೊದಲಿಗೆ ನಂಬರ್ 1, ನಂಬರ್ 2 ಹಿಂಗೆಲ್ಲ 300 ಜನನೂ ಕೂಡ 200, 300, 250 ಈ ಜನ ನಾವು ಆ ಬಸವಣ್ಣವರ ವಚನ ಹೇಳಬೇಕು. ಈಗ ಒಬ್ಬರು ಹೇಳಿದ ವಚನ ಮತ್ತೊಬ್ಬರು ಹೇಳಂಗಿಲ್ಲ ಅಲ್ಲಿ. ಈಗ ನಾನು ಒಂದನೇ ನಂಬರ್ ಕುಂತಿದ್ದೆ ಅಂದ್ರೆ ನಾ ಹೇಳಿದ ವಚನ ಬಾಜುದವ ಅದನ್ನ ಹೇಳಂಗಿಲ್ಲ. ಅದು ಒಂದು ಇದಿತ್ತು. ಅದು ನಮಗೆಲ್ಲ ಕಷ್ಟ ಆಗ್ತಿತ್ತು ಸ್ವಲ್ಪ. ನನ್ನ ಸ್ನೇಹಿತ ಒಬ್ಬ ಇದ್ದ, ಬಸವರಾಜ್ ಹಾದಿಮನಿ ಅಂತೇಳಿ. ನಾವೇ ಸ್ವಲ್ಪ ಗಟ್ಟಿಮುಟ್ಟು ದಷ್ಟಿದ್ದೇವೆ ಅಲ್ಲಿ. ಅವ್ರನ್ನೆಲ್ಲ ಸರಿಸಿ ಫಸ್ಟ್ ನಂಬರ್ ಕುಂದ್ರೋರು ನಾವು. ಒಂದನೇ ನಂಬರ್ಗೆ ಕುಂತ್ ಬಿಡ್ದು ಹೋಗಿ. ಅಂದ್ರೆ ಅವಾಗ ಏನದ ವಚನಗಳು ಒಂದು ಹೇಳ್ಬಿಟ್ರೆ ಸಾಕಲ್ಲ ಅನ್ನುವಂಥದ್ದು. ಕ್ರಮೇಣ ಒಮ್ಮೊಮ್ಮೆ 1, 2, 3, 4, 10, ಅವಾಗ ಬರ್ಗ್ನ ಒಂದೊಂದು ವಚನ ಅಲ್ಲಿ ಏನೆಲ್ಲ ಹೇಳ್ಬಿಡೋರು. ಅವು ಸಾಲದ್ವಾರಾಗಿ ಎಲ್ಲರಿಗೇನು ವಚನ ಹೇಳಿಸ್ತಿದ್ರು. ಅವಾಗ ಏ ಶೇಖ ಹೇಳು ನೀನು ಅಂತ. ಅವಾಗೆಲ್ಲ ಆದಿ ಅನಾದಿ ಅತ್ತತ್ತ ನಮ್ಮ ಕೂಡಲ ಸಂಗಮ ದೇವ ಅಂತ ಬೇಗನೆ ಮುಗಿಸೋರು. ಆಮೇಲೆ ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಹೀಗೆ ಬಸವಣ್ಣವರ ವಚನಗಳನ್ನ ನಾವು ಅವರೆಲ್ಲರೂ ವಿದ್ಯಾರ್ಥಿಗಳು ಹೇಳ್ಕೊಂತ ಹೇಳ್ಕೊ ಅದು ಅಂದ್ರೆ ಆ ಸ್ಥಾನದಲ್ಲಿ ಇದ್ದು ಆ ಬಸವಣ್ಣನವರನ್ನ ನೆನೆಯುವಂತಹದ್ದು, ವಚನ ಪಾಠ ಮಾಡುವಂತಹದ್ದು ಏನದಲ್ಲ, ಅದು ಒಂದು ಪ್ರಪ್ರಥಮದ ಕಲಿಕೆ.
ಕಲಿಕೆ. ಕಲೆ. ಆಮೇಲೆ ಸಂಗೀತ ಕಲಿಬೇಕು ಅಂತ ಆಸಕ್ತಿ ಹೊಂದಿದವರು ಸಂಗೀತ ಕಲಿತ್ರ ಇಲ್ಲ?
ಇಲ್ಲ, ಅದು ನೈನ್ತ್ವರೆಗೆ ಅಲ್ಲಿ ಮುಗಿಸ್ದೆ. ಸೀದಾ ಮುಗಿಸಿ ಅಷ್ಟೊತ್ತಿಗೆ ನಮ್ಮ ಅಣ್ಣವರು ಅಲ್ಲೇ SSLC ಮುಗಿಸಿದ್ರು. ಮುಗಿಸಿ ನೌಕರಿ ಇಲ್ಲ ಏನು, ಅವಾಗಿನ ಕಷ್ಟ ಪರಿಸ್ಥಿತಿ. ಅವರು ಇಲ್ಲೇ ನಮ್ಮ ಮುದ್ದೇಬಿಹಾಳದಲ್ಲಿ ಒಂದು ಅಂಬಿಕಾ ಪ್ರಿಂಟಿಂಗ್ ಪ್ರೆಸ್ ಅಂತಿತ್ತು, ಅಲ್ಲಿ ಕೆಲಸ ಮಾಡ್ತಿದ್ರು. ಅದು ಬಿಟ್ಟು ನಂತರ ಒಂದು ಸಿನಿಮಾದಲ್ಲಿ ಮ್ಯಾನೇಜ್ಮೆಂಟು ಆಪ್ರೇಟರ್ ಆಗಿ ಏನೋ ಒಂದು ಅಲ್ಲಿ ಕೆಲಸ ಮಾಡ್ತಿದ್ರು. ಮುದ್ದೇಬಿಹಾಳದಾಗ ಮುರಳಿ ಟಾಕೀಸ್ ಅಂತಿತ್ತು, ಅಲ್ಲಿ ಕೆಲಸ ಮಾಡ್ತಿದ್ರು ಆವಾಗ.
ಕಲಿಯಕ್ಕಂತೂ ಹೋಗ್ಲಿಲ್ಲ ಎಲ್ಲೂ?
ಇಲ್ಲ, ಬಂದೆ ನಾನು. ಆ ನೈನ್ತ್ ಮುಗೀತಲ್ಲಿ, ಒಂಬತ್ತನೇತೇನು ಮುಗಿಸಿ ಸೀದಾ ನಮ್ಮ ಊರಿಗೆ ಬಂದೆ.
9ನೇ ಕ್ಲಾಸ್ ಅಲ್ಲಿ ಮುಗಿಸಿ ಊರಿಗೆ ಬಂದ ಮೇಲೆ ಮುಂದೆ ಏನು ನಡೀತು ಅಂತಕ್ಕಂಥದ್ದನ್ನ ಭಾಗ 2ರಲ್ಲಿ ಮತ್ತೆ ಮುಂದುವರಿಸ್ತೀನಿ.